Shakti Astra News ಗೆ ಸ್ವಾಗತ. ನಾನು ಕೀರ್ತಿ.
ಇದು ನನ್ನೂರು, ನನ್ನೂರು.
ಅಬ್ಬಿಗೆರೆಯ ಕೋಕೋನಟ್ ಗಾರ್ಡನ್ನಲ್ಲಿ ಶ್ರೀ ಕನಕ ಸೇವಾ ಸಮಾಜ ಸಂಘ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತಿ ಆಚರಣೆ. ಉತ್ತರ ಕರ್ನಾಟಕ ಮೂಲದವರ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದ ಸ್ಥಳೀಯ ಮುಖಂಡರಾದ ಅಬ್ಬಿಗೆರೆ ರಾಜಣ್ಣ, ಕೆ ನಾಗಭೂಷಣ್, ಕೆ ವಿಶ್ವನಾಥ್ ಹಾಗೂ ಸ್ಥಳೀಯ ಗಣ್ಯರು.
ಚಪ್ಪಾಳೆ ಸೌಂಡೇ ಕೇಳಿಸ್ತಾ ಇಲ್ಲ ಆದ್ರೆ. ಆ?
ಕಾರ್ಯಕ್ರಮಕ್ಕೆ ಯಶಸ್ವಿ ತಂದುಕೊಟ್ಟ ಕೆ ನಾಗಭೂಷಣ್, ಕೆ ವಿಶ್ವನಾಥ್ ರವರನ್ನು ಹಾಡಿ ಹೊಗಳಿದ ಉತ್ತರ ಕರ್ನಾಟಕ ಸಮಿತಿಯವರು.
ನಾಗಭೂಷಣ್ಣನಿಗೆ, ನಾಗಭೂಷಣ್ಣನಿಗೆ, ಬಸವಣ್ಣನಿಗೆ, ನಾಗಭೂಷಣ್ಣನಿಗೆ, ಅಣ್ಣನಿಗೆ.
ಯಾಕಂದ್ರೆ ಇಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರಾಗಿ ನಾವು ಬೆಳೀತಾ ಇದೀವಿ, ಅಣ್ಣ ತಮ್ಮಂದ್ರಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ಆ ಕುಲ ಈ ಕುಲ ಯಾರಿಗೂ ಯಾರ ಕುಲ ಅಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಆ ಥರ ನಾವಿದ್ದೀವಿ. ಅದರಲ್ಲಿ ನಮ್ಮ ಊರ ಯಜಮಾನರು ನಾಗಭೂಷಣ್ ಅಣ್ಣವರು ಮತ್ತು ವಿಶ್ವಣ್ಣವರು, ಊರು ಊರು ಸಾಹುಕಾರರು, ಅವರು ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ಇವತ್ತು
ಹೌದು. ಸುಮ್ಮನೆ
ಇವತ್ತು ಈ ಬೆಂಗಳೂರು ಒಂದು ಅಬ್ಬಿಗೆರೆ ಅಂತ ಒಂದು ದೊಡ್ಡ ಸಿಟಿಯಲ್ಲಿ ನಮಗೆಲ್ಲ ಒಂದು ಸ್ಥಾನಮಾನ ಕೊಟ್ಟವ್ರೆ. ನಮ್ಗೆ ಅವರು ಅವ್ರದ್ದು ನಮ್ಮ ಋಣ ತುಂಬ ಇದೆ.
ನಮ್ಮ ಹೆಸರು ತಿಪ್ಪಣ್ಣ ಅಂತ.
ಅವ್ರು ಅವ್ರ ಪ್ರೋತ್ಸಾಹ ಇದ್ದರೆ ಇನ್ನು ಪ್ರತಿ ವರ್ಷ ಹಿಂಗೆ ಮಾಡ್ತೀವಿ.
ನಾವು ಯಾದಗಿರಿ ಕಡೆ ಸೈಡ್ನವರು.
ಐದನೇ ವರ್ಷದ್ದು.
ಇಲ್ಲಿ ಭಾಳ ವರ್ಷದಿಂದ ಇಲ್ಲಿ ಬಂದ ಕೇಸಿ ಇಲ್ಲೇ ನಾವು ಮಾಡಿ ವ್ಯವಸ್ಥೆ ಮಾಡ್ಕೊಂಡು ಇಲ್ಲೇ ಕೆಲಸ ಕಾರ್ಯಗಳು ಮಾಡ್ಕೊಂತ ಇಲ್ಲೇ ಇದ್ದೀವಿ. ನಮ್ಮ ಇಲ್ಲಿ ಊರವರಾಗಿ ನಾಗಭೂಷಣ ಸಾರು, ವಿಶ್ವಣ್ಣ ಇವರೆಲ್ಲರೂ ನಮ್ಗೆ ಭಾಳ ಬೆಂಬಲ ಕೊಟ್ಟು, ದೇವೇಗೌಡರು ಎಲ್ಲರೂ ಬೆಂಬಲ ಕೊಟ್ಟು ನಾವು ಕನಕ ಜಯಂತಿ ಆಚರಣೆ ಮಾಡೋದು ಇಲ್ಲಿಗೆ ಐದನೇದು.
ಶ್ರೀ ಕನಕ.
ಹೌದು, ಅಬ್ಬಿಗೆರೆ ಕೋಕೋನಟ್ ಗಾರ್ಡನ್ನಲ್ಲಿ ಉತ್ತರ ಕರ್ನಾಟಕ ಮೂಲದ ಶ್ರೀ ಕನಕ ಸೇವಾ ಸಮಾಜ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸರ ಜಯಂತಿ ಆಚರಣೆ ಅದ್ದೂರಿಯಾಗಿ ಮೂಡಿಬಂದಿತು. ಕೈಕುಸ್ತಿ ಎಲ್ಲರ ಗಮನ ಸೆಳೆದು ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದ ಕ್ರೀಡಾಪಟುಗಳನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗಳಿಸಿದರು. ಕಾರ್ಯಕ್ರಮಕ್ಕೆ ಸ್ಥಳೀಯ ಮುಖಂಡರಾದ ಅಬ್ಬಿಗೆರೆ ರಾಜಣ್ಣ, ಕೆ ವಿಶ್ವನಾಥ್ ಸೇರಿದಂತೆ ಹಲವು ಗಣ್ಯರು ದೇಶೀಯ ಕ್ರೀಡೆಗೆ ಬೆಂಬಲ ನೀಡಿ ಯುವಕರನ್ನು ಪ್ರೋತ್ಸಾಹಿಸಿದರು.
ಇರ್ಬೋದು, ಯಾದಗಿರಿ ಇರ್ಬೋದು, ರಾಯಚೂರು ಇರ್ಬೋದು, ಬಳ್ಳಾರಿ ಅಂತ ಕಡೆಯಿಂದನೇ ಇವತ್ತೇನಾದ್ರು ಕನ್ನಡ ಉಳಿದಿದೆ ಅಂತಂದ್ರೆ, ನೀವೇನಾದ್ರು ಬೆಂಗಳೂರು ಕಡೆಗೆ ಬಂದ್ಬಿಟ್ರೆ ಕನ್ನಡ ಭಾಷೆನೇ ಮಾತಾಡ್ತಿಲ್ಲ. ಆ ಕಡೆ ರಾಜಾಜಿ, ಈ ಕಡೆ ಶಿವಾಜಿ, ಸೆಂಟ್ರಲ್ಲಿ ನಮ್ಮ ಇವರು ಕ್ಯಾಶಿಗೆ. ಅಂದ್ರೆ ಆ ಕಡೆ ಶಿವಾಜಿನಗರಕ್ಕೆ ಹೋದ್ರೆ ಬರೀ ಹಿಂದಿ ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ. ಈಗ ರಾಜಾಜಿನಗರಕ್ಕೆ ಹೋದಂತಂದ್ರೆ ತೆಲುಗು, ತಮಿಳು ಇರ್ತದೆ. ಸೆಂಟ್ರಲ್ ಹೋದ್ರೆ ಹಿಂದಿ, ಆ, ಇದು ಗಾಂಧಿನಗರಕ್ಕೆ ಹೋದ್ರೆ ಬರೀ ಕನ್ನಡ, ಹಿಂದಿ ಹಿಂದಿ ಮಾತಾಡುವಂತ ಜನ ಸಿಗ್ತಾರೆ. ಅದರಿಂದ ಇವತ್ತೇನಾದ್ರೂ ಕನ್ನಡ ಭಾಷೆ ಉಳಿದಿದೆ ಅಂತಂದ್ರೆ ಈ ತರ ಹಿಂದಿನಿಂದ ಬಂದಂತ ಜನಗಳಿಂದ ಮಾತ್ರನೇ ನಾವು ಕನ್ನಡನ ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಯನ್ನ ಬೆಳೆಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ, ಎಲ್ಲಾದರೂ ಒಂದಾಗಬಹುದು, ಒಂದೊಂದು ಕನ್ನಡವಾಗಿಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರತಿಯೊಂದನ್ನು ಕೂಡ ಇವತ್ತಿನ ದಿವಸ ನಾವು ಇಲ್ಲಿ ಆಯೋಜಿಸಿದ್ದೀವಿ. ಇಲ್ಲಿ ಜನತೆ ಏನು ಇವತ್ತು ಯಾದಗಿರಿ ಇರ್ಬೋದು, ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇಂಥ ಕಡೆಯಿಂದ ಜನರು ಇಲ್ಲಿ ಸುಮಾರು ಸಾವಿರಾರು ಜನಗಳು ಇವತ್ತಿನ ದಿವಸ ಇಲ್ಲಿ ವಾಸ ಮಾಡ್ತಾ ಇರೋದ್ರಿಂದ ಅವರಿಗೋಸ್ಕರ ಕನಕ ಜಯಂತಿನ ಏರ್ಪಡಿಸಿ ಅವರಿಗೆ ಒಂದು ಕೈ ಕುಸ್ತಿನ ಆಡುವಂಥ ಕೆಲಸ ಇರ್ಬೋದು, ಮತ್ತು ಕಲ್ಲೆತ್ತುವ ಸ್ಪರ್ಧೆ ಇರ್ಬೋದು, ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡೋದಕ್ಕೆ ಅವಕಾಶವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡ್ಕೊಟ್ಟಿದ್ದೀವಿ. ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಬಂದು ಭಾಗವಹಿಸಿ ಇವತ್ತೇನು ರಾಯಚೂರು, ಗುಲ್ಬರ್ಗ ಈ ಕಡೆಯಿಂದ ಕೂಡ ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಬಂದು ಭಾಗವಹಿಸಿ ಇವತ್ತೇನು ರಾಯಚೂರು, ಗುಲ್ಬರ್ಗ ಈ ಕಡೆಯಿಂದ ಕೂಡ ಜನ ಸುಮಾರು ಸಾವಿರಾರು ಜನ ಇವತ್ತಿನ ದಿವಸ ಬಂದಿದ್ದಾರೆ. ಸುಮಾರು ಯಾದಗಿರಿ ಯಾದಗಿರಿಯವರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಯಾದಗಿರಿಯವರು ಇದ್ದಾರೆ. ಅವರೆಲ್ಲರೂ ಕೂಡ ಸುಮಾರು ಐವತ್ತರಿಂದ ಅರವತ್ತು ಬಸ್ಗಳಲ್ಲಿ ಇವತ್ತಿನ ದಿವಸ ಬಂದು ಇಲ್ಲಿ ಒಂದು ಕೈ ಕುಸ್ತಿಯನ್ನು ಆಡಿ, ಕಲ್ಲುಗಳನ್ನ ಎತ್ತುವಂಥ ಸ್ಪರ್ಧೆ ಮಾಡಿ, ಮತ್ತೆ ಕ ಕುಸ್ತಿ ಪಂದ್ಯವನ್ನು ಆಡಿ, ಪ್ರತಿಯೊಂದನ್ನು ಕೂಡ ಇವತ್ತು ಬೆಳಗ್ಗೆಯಿಂದ ಭಾನುವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದ್ರ ಜೊತೆಲಿ ಊಟದ ವ್ಯವಸ್ಥೆನೂ ಕೂಡ ಅವರಿಗೆ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಕೂಡ ಊಟದ ವ್ಯವಸ್ಥೆನೂ ಕೂಡ ಈ ಇದರಲ್ಲಿ ಮಾಡಿಸಿದ್ದೀನಿ. ತದನಂತರ ಏನು ಅವರಿಗೆ ಉಳ್ಕೊಳ್ಳುವಂಥ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ನಾನು ಅಬ್ಬಿಗೆರೆಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ಅವರಿಗೆ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸುವಂತಹ ಒಂದು ಕೆಲಸವನ್ನ ಮಾಡಿಕೊಟ್ಟಿದ್ದೀನಿ. ಅಂದ್ರೆ ಇವರೆಲ್ಲರ ಸಹಾಯದಿಂದ ಇವತ್ತು ಈ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಯಾಕೆಂತಂದ್ರೆ ಇವತ್ತು ಕನಕದಾಸರು ಇರ್ಬೋದು, ಕನಕದಾಸರು ಒಂದು ಮಾತನ್ನು ಹೇಳ್ತಾರೆ, ಕುಲ ಕುಲ ಎನ್ನುವುದಯ್ಯ ಕುಲ ಜನಗಳ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.